ಅವರು ಕೊಟ್ಟಂತ ಒಬ್ಬರ ಮಾಜಿ ಮಂತ್ರಿ ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕೇಳ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಮೂಡ ಅಧ್ಯಕ್ಷರು ಮಾಡಿಕೊಟ್ಟದ್ದನ್ನ ಅದನ್ನ ಜನಕ್ಕೆ ಒಳ್ಳೇದು ಮಾಡ್ಕೊಂಡು ಒಳ್ಳೆ ಕಾರ್ಯ ಮಾಡ್ಕೊಂಡು ಬಡವ್ರ ಬಗ್ಗರಿಗೆ ಸೈಟ್ ಕೊಟ್ಕೊಂಡು ಹೋಗಿ ಮಾಡೋಂಥ ಕೆಲಸನ ಬಿಟ್ಟು ಯಾರೋ ಒಬ್ಬ ಮಾಜಿ ಮಂತ್ರಿ ಮಾತನ್ನ ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕುಂತ್ಕೊಂಡು ಕೇಳ್ಕೊಂಡು ನೀನು ಆಯುಕ್ತರಿಗೂ DC ಅವ್ರಿಗೂ ಲೆಟರ್ ಬರೀತೀರಿ ಅಂತ ಅಂದ್ರೆ ನಿಮಗೇನಾರ ಆ ಮೂಡದಲ್ಲಿ ಒಂದು ಸೆಕೆಂಡ್ ಕುಂತ್ಕೊಳ್ಳೋಕೆ ನಿನಗೆ ನೈತಿಕತೆ ಇದೆಯಾ? ಆದ್ರೆ 2013ರಿಂದನೂ ಸತ್ಯಪ್ಪ ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. 2018ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. 2023ರಲ್ಲಿ ನಾನು ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯಾವುದೇ ಜಾತಿನೂ ಒಂದುಗೂಡಿ ಕಾಂಗ್ರೆಸ್ ಪಕ್ಷದವ್ರನ್ನ ಬಿಟ್ಟಿಲ್ಲ. ಕುರುಬರ್ನು ಎಲ್ಲರನ್ನೂ ಮಾಡಿ ಕುರುಬ ಜನಾಂಗನೂ ಮಟ್ಟಾಕ ಬಂದವನೇ ಮರಿಗೌಡ. ಕೊಡಂತ ಆಯುಕ್ತರಿಗೂ DC ಅವ್ರಿಗೂ ಲೆಟರ್ ಕೊಡಂತ ಭ್ರಮೆ ಏನಿತ್ತು ಹೇಳಿ? ಭ್ರಮೆ ಅವರೇ ಅಧ್ಯಕ್ಷರು, ಮೂಡ ಅಧ್ಯಕ್ಷರು, ಅವರೇ ಏನು ಡಿಸಿಷನ್ ಬೇಕಾದ್ರೂ ತಗೋಬೋದು. ಈಗ ನಾನು GT ದೇವೇಗೌಡರು ನನಗೆ ಮೈಮೂಲ ಅಧ್ಯಕ್ಷರು ಮಾಡಿದರು, APMC ಅಧ್ಯಕ್ಷರು ಮಾಡಿದರು. ನಾನು 20 ತಿಂಗಳು 2-2 ವರ್ಷ ಆಡಳಿತ ನಡೆಸಿದ್ದೀನಿ. ನಾನೊಬ್ಬ ಅಧ್ಯಕ್ಷನ ಪವರ್ನ ಇನ್ನೊಬ್ಬರ ಕೈಗೆ ಯಾಕೆ ಕೊಡಲಿ? ಮಾಡ್ಬೋದಾಯ್ತಲ್ಲ ಇವ್ರು.
ಸಿದ್ದರಾಮಯ್ಯ ಪರಿಸ್ಥಿತಿಗೆ ಅವರೇ ಕಾರಣ. ಇವತ್ತು.